ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ. ಬಂದ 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 ಕಿಂದರಿ ಜೋಗಿ, ಓ ಕಿಂದರಿ ಜೋಗಿ. Go to America, to South Africa, to Antarctica.
ಎಷ್ಟು ದಿನದಿಂದ ಕಾಯ್ತಿದ್ದೆ, ಎಷ್ಟು ದಿನದಿಂದ ಕಾಯ್ತಿದ್ದೆ ನಾನು ಕಿಂದರಿ ಜೋಗಿ ಮಾಡೋಕೆ ಹೇಳಿ. ಅಲ್ಲ, ಎಂಟ್ರಿ ಸಾಂಗ್ ಏನೇನೋ ಹಾಕ್ತೆ ಅಂದ್ರೆ ಹೋಗೋಗ್ ಜೋಗಿ ಮಾಡಾಕಿದೆಲ್ಲ ಮರೆಯ. Go to America, to South Africa, ಅದೆಲ್ಲ ಸೀನಿಲ್ಲ. ನಮ್ಮ ಸಂಸಾರ ಹರಕು ಚಾದರ, ಅಜ್ಜ ಮಾಡಿದ ಗಜ್ನಿ ದುಡ್ಡೇ ನಮಗಾಧಾರ, ಅದನ್ನು ಖರ್ಚು ಮಾಡಿ ನಮ್ಮ ಬಾಳು ಬಂಗಾರ. ಅಣ್ಣ ಮುಂದ್ ಕೂತಾರ ಬಗಿಲ್ ಹುಷಾರಿ. ಹಾ, ಅಂಗಿ ಟೈಟ್ ಅದೇ, ಬಟನ್ ಎಲ್ಲರೂ ಹಾರ್ ಸಿಡ್ದು ರಕ್ತ ಇಕ್ತ ಬಂದ್ರೆ ನಾ ಜವಾಬ್ದಾರಿ ಅಲ್ಲ. ಹಲೋ, ಹೊಸಕೇರಿ ಮತ್ತು ಮದ್ಗುಣಿಯರೆಲ್ಲ ಬಂದಿರಾ? ದೂರ್ ಕುಂತೀರಲ್ಲ, ನಮಗ್ ಗೊತ್ತದೆ ನೀವು ದೂರ್ ಕುಳ್ಳುದು ನಮಗ್ ಗೊತ್ತದೆ. ಹೆಣ್ಣು ಪಾಟ್ ಬರ್ಲಿ ಮುಕ್ಕುಳಿಲೇ ಗೇಂಚಿ ಇಲ್ಲಿ ಬಂದು ಲೈಟ್ ಎಲ್ಲ ದೂಡಾಕ್ತ್ರಿ, ನಮಗ್ ಗೊತ್ತದೆ ಮುಕ್ಕುಳಿಲೇ ಗೇಂಚಿ. ಇವತ್ ನೀವು ಮುದ್ಲೆ ಮನೆಗೆ ಗೊತ್ತ್ರಿ, ಒಂದೇ ಹೆಣ್ಣು ಪಾಲ್ಟು. ಎರಡನೇ ದೃಶ್ಯದಾಗ ಬಂದ್ರೆ ಆರನೇ ದೃಶ್ಯದಾಗೆ ಅಲ್ಲಿವರೆಗೆ ನಮ್ ಚಡ್ಡಿ ನೋಡ್ಕೊಂಡೇ ಕುಸ್ತಿ ಬಿಡೋದೇ ಇಲ್ಲ. ನಮಗೂ ಅನುಭವ ಅದ್ಯಾ, ನಾವು ನಿಮ್ ಜೊತೆಗೆ ನಾಟಕ ಮಾಡ್ದಾರೆಯ. ದಯಮಾಡಿ ಕ್ಷಮಿಸಿ, ಅರಿವಿಲ್ಲದೆ ಮಾತಾಡಿದ್ದೇನೆ. ಮನೆಗೆ ಹೋಗ್ಬೇಕಾದ್ರೆ ನಿಮ್ ಸಂತಿಗೆ ಹೋಗ್ಬೇಕು ಅನ್ನೋ ಅರಿವಿಲ್ಲದೆ ಮಾತಾಡಿದ್ದೇನೆ. ಕಲ್ಲರಿ ಮನೆ ಮಣ್ಣು ಬುಟ್ಟಿ ಮುಟ್ದಾಗ ಮುಟ್ಬಿಡ್ರಿ ಹೇಳಿ ಅದಕ್ಕೆ ಹೇಳಿದೆ. ಅಲ್ಲಿ ಅಗ್ರಾರ್ಕ್ ಹೋಗು, ಇಲ್ಲಿ ಬಗ್ಗೆ ಡೌಟ್, ಅಗ್ರಾರ್ಕ್ ಹೋಗು ಅಲ್ಲದ
ಛೀ ಕಳ್ಳ.
ಚಾಟ್ ಪಾಟ್ ದುಡು ಮನುಷ್ಯ. ಅಣ್ಣ ಆ ಕಡೆಯಿಂದ ಫೋನ್ ಮಾಡ್ತಾ, ಆಕಳ ತಂದೀನಿ ಕೊಟ್ಟಿಗೆಲಿ ಕಟ್ಟೀನಿ, ಬರಬೇಕು ತಂಗಿ ಸಗಣಿ ತೆಗಿಯಾಕ, ಬರಬೇಕು ತಂಗಿ ಸಗಣಿ ತೆಗಿಯಾಕ. ಈ ಕಡೆಯಿಂದ ತಂಗಿ ತಪ್ಸ್ಕೊಂಬೇಕಲ್ಲ, ತಪ್ಸ್ಕೊಂಬೇಕು ಅನ್ಕೊಂಡು ಇದು ರೆಕಾರ್ಡ್ ಮೂಲಕನೇ ಫೋನ್ ಹೇಳ್ತದೆ. ಸಂಘಕ್ಕೆ ಹೋಗೋರಿಲ್ಲ, ಸಿಟ್ಲಿ ಮುರಿಯೋರಿಲ್ಲ, ಹೆಂಗಣ್ಣ ಬರಲಿ ಕಟಿಗಾಕ, ಹೆಂಗಣ್ಣ ಬರಲಿ ಯಾಕ ಮಾಡ್ ತಪ್ಸ್ಕೊಂಡು ಅತ್ತಿಗೆ ಪಟ ಕಟ್ತು. ಅಣ್ಣ ತಂಗಿಯರ ಈ ಬಂಧ, ಅತ್ತಿಗೆ ಬಂದ ಮೇಲೆ ಗೋವಿಂದ. ಅಣ್ಣ ತಂಗಿಯರ ಈ ಬಂಧ, ಅತ್ತಿಗೆ ಬಂದ ಮೇಲೆ ಗೋವಿಂದ. ಎಂತ ಹೇಳ್ತ್ರಿ ನೀವು? ಹೇಳ್ ಹೇಳ್ ಹೇಳ್. ನಮ್ಮ ಹಿರಿಯರು ಹೇಳಿರು, ಗಿಡ ಮರಗಳನ್ನು ಪ್ರೀತಿಸಿ ಅಂತ. ಈಗ ಹಂಗಲ್ಲ, ಗಿಡ ಮರ ಪ್ರೀತಿಸುವುದಿಲ್ಲ, ಗಿಡದ ಮರದ ಹಿಂದ್ ಪ್ರೀತಿಸ್ತಾರೆ. ಪೊದೆಲ್ಲ ಹಿಂಗ ಅಲುಕ್ತದೆ ಗಲ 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 ಗಲ. ಒಂದು ಎಲೆ ಅಡ್ಡ ಬಂದ್ರೆ ಸಾಕು ಒಲೆ. ನಾವು ನೋಡನ್ಯಾ, ಎಲ್ಲ ನಮ್ಗೆ ಗೊತ್ತದೆಯಾ? ಆ ಕಳ್ಳಬೆಟ್ಟಕ್ಕೆ ಹೋಗಿದ್ದೆ ಅಂದ್ಯಾ? ಅಲ್ಲಿ ಹೋಗ್ಬೇಡ, ಈಗ ಜನ ರಾಶಿ ಓಡಾಡ್ತಾರೆ, ಮುದ್ಲಾಗಿತ್ತದು. ಈಗ ಹೋಗ್ಬೇಡ. ಓ ದೇವ್ರೆ, 2 ವರ್ಷಕ್ಕೆ ಹಲ್ಲು ಕುಟ್ಟೆ, ಮೂರನೇ ವರ್ಷದಾಗ ನಡೆದಾಡು ಕುಟ್ಟೆ, 15 16ನೇ ವರ್ಷಕ್ಕೆ ಗಡ್ಡ ಮೀಸೆ ಕುಟ್ಟೆ, 30 ವರ್ಷ ಆದ್ರೂ ಇನ್ನೂ ಒಂದು ಹುಡುಗಿ ಕೊಡ್ಲಿಲ್ಲ. ಕಾಲೆಲ್ಲ ಇದೆ ಜೋತಾಡು ಕಣಕದೆ, ಕಣ್ಣೆಲ್ಲ ಹುಪ್ಪು ಕಣಕದೆ. ಹಿಂಗೆ ದೇವ್ರ ಕಲ್ಪಡ್ಕಂತಿರ್ಬೇಕಾರೆ ಬೆಳಿಗ್ಗೆನೆ ನಮ್ಮಪ್ಪ ಹೇಳ್ದ, ಮಗ ಹೆಣ್ಣು ನೋಡಕ್ ಹೋಗುವ ನಡಿ ಅಂದ. ಎಂತ ಖುಷಿ! ಹೇಳ್ದೆ ತಡ ಹುಡುಗಿ ಎಲ್ಲಿದು ಏನು ಎಲ್ಲ ತಿಳ್ಕಂಡೆ, ನಂಬರ್ ಹರಿದ ಕಣೆ ಹುಡುಗಿದ. ಮೆಸೇಜ್ ಹಾಕಿದೆ, ನಾಳೆಗೆ ಹೆಣ್ಣು ನೋಡು ಬತ್ತಾವನೆ ನಿಮ್ಮನಿಗೆ, ನಿಂಗೇನಾರು ನನ್ನ ಮೇಲೆ ಮನಸ್ಸಿದ್ರೆ, ನಿಂಗೇನಾರು ನನ್ನ ಮೇಲೆ ಮನಸ್ಸಿದ್ರೆ ಕೆಂಪು ನೈಟಿ ಹಾಕೊಂಡ್ ಬಾ ಅಂದೆ. ಬೆಳಗಿದ್ದ ತಿಂಗಳ ಜೋಗೆ ಡಿಂಗ್ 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 ಹೋದೆ. ಈ ಹಪ್ಪು ಮುಗು ಕೆಂಪು ನೈಟಿ ಹಾಕ ಬರ್ಲಿಲ್ಲ, ಕಪ್ಪು ಮಿಡಿ ಹಾಕೊಂಡೆ ಟಿಂಗ್ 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 ಟಿಂಗ್. ಅವಾಗೇ ಹೇಳಿದೆ, ದೇವ್ರೆ ಇದೇನು ನೀನು ನಿಲ್ಲೆ, ಒಂದು ಹುಡುಗಿ ನೋಡಕ್ ಬಂದಿದೆ, ಅದು ಕಪ್ಪು ಮಿಡಿಯಾಗ ಹೋಯ್ತಲ್ಲ ಅಂತ ಹೇಳಿ. ಅಷ್ಟೇ ಹೊತ್ತಿಗೆ ದೇವ್ರು ತಥಾಸ್ತು ಒಂದಿರ್ಬೇಕು. ಹುಡುಗಿ ಟಿಂಗ್ ಟಿಂಗ್ ಮಾತ್ ಬರ್ಬೇಕಾರೆ ಬಾಗಲ್ ಮಿಟ್ಲ ದೊಡ್ಡ ಬಿತ್ತು. ಆವಾಗ ಹಿಂಗ್ ನೋಡ್ದೆ, ಆವಾಗ ಅನಿಸ್ತು ದೇವ್ರು ನನ್ನ ಮೇಲೆ ಕಣ್ತಿರ್ದಾನೆ. ಇದಕ್ಕೆ ನನ್ನ ಮೇಲೆ ಹೊರಬದಿಯಿಂದ ಲವ್ ಇಲ್ಲ ಅಂದ್ರು ಒಳಬದಿಯಿಂದ ಲವ್ ಆದ ಹೇಳಿ ಅದು ಕಾಲ್ ದೊಡ್ಸಿ ಬಿದ್ದಿ ಕಾಲ್ ಕಿಸ್ಕೊಂಡು ಹಿಂಗ್ ಬಿದ್ದಿತ್ತಲ್ಲ, ಆವಾಗ ಒಳ ಕೆಂಪು ಡ್ರೆಸ್ ನೋಡ್ ಅರ್ಥ ಆಯ್ತು ನಂಗೆ, ಇದಕ್ಕೆ ಹೊರಬದಿ ಲವ್ ಇಲ್ಲ ಒಳಬದಿ ಲವ್ ಅದೇ ಅಂದೆ. ಹಂಗೆ ಮೆಸೇಜ್ ಗಿಸೇಜ್ ಎಲ್ಲ ಶುರು ಆಯ್ತು. ಒಂದೇ ಸ್ಟೇಟಸ್ ಹಾಕದೆ, ಸ್ಟೇಟಸ್ ಹಾಕ ನೋಡ್ದೆ ಇಂಗ್ಲೀಷ್ನಾಗೆ, I am in shopping. ನಾ ಯಾವುದೋ ಮಾಲ್ಗೆ ಹೋಗೋದು ಹೇಳ್ತಿರ್ಕಂಡೆ. ಎಂತಕ್ಕೆ ಹಿಂಗೆ ಓಡಾಡ್ತಿದ್ದೆ, ಕಿಟಕಿ ಕಂಡಿಲ್ಲ ಕಣ್ಣಂಗೆ ಕಾಣ್ತು. ಕಟ್ಟೆ ಬಾರ್ ಹಿಂಗೆ ಕಾಲ್ ಮ್ಯಾನ್ ಮಾಡ್ಕೊಂಡೆ ಹಿಂಗೆ ನೋಡ್ದೆ, ಶಾಪಿಂಗ್ ಅಲ್ಲ, ಮಂಡಿ ಕೂದ್ಲು ಕುಟ್ಕಂಡು ಚರ್ಗಿ ಬೊಡ್ಡಿ ತಕಂತದ್ದೆ. ಶಾಪಿಂಗು ಚರ್ಗಿ ಬೊಡ್ಡೆ, ಮಂಡಿ ಕೂದ್ಲು ಮಾರಾಟ ಕುಟ್ಕಂಡು ಚರ್ಗಿ ಬೊಡ್ಡಿ ತಕಂತದ್ದೆ. ಎಂತ ಹೇಳ್ತ್ರಿ ಈ ಮತ್ತೆ ಈ ಹುಡುಗಿರ್ನ ನಂಬುದಲ್ಲ. ಮತ್ತೆ ಯಾರ ಮಾತು ಕೇಳುದಿಲ್ಲ, ಕೇಳುದು ಮೂರೇ ಮೂರು ಜನರ ಮಾತು. ಒಬ್ಬ ಈ ಫೋಟೋಗ್ರಾಫರ್, ಅವ ಹೆಂಗ್ ನಿಂತ್ಕೊಂಡು ನಿಂತ್ಕೊಂಡು ಹಿಂಗ್ ನಿಂತ್ಕೊಂಡೆ ಹಿಂಗೆ. ಅವ್ರು ಯಾಕೆ ಸ್ವಲ್ಪ ಮತ್ತೆ ಈ ಕೈ ಕೈ ಬೀಳಿ ಹಿಂಗೆ, ಒಂದಲ್ಲ ಒಂದು ಹಿಂಗೆ ಎರಡು ಹಿಂಗೆ ಹಿಂಗೆ ಚಟ್ಲಿ ಗಿಟ್ಲಿ ಮುರಿದಲ್ಲ ಇಲ್ಲ ಹಿಟ್ಟೆ ರಸಿಗೆ ಅಂದ್ರೆ ಕಾಣುದಿಲ್ಲ ಅಲ್ಲ ಒಳ್ಳೆ ಹಿಂಗೆ. ಅದೇ ಎರಡನೇವ ಮೇಕಪ್ನವ, ಮೂರನೇವ ಈ ಟೇಲರು, ಇಲ್ಲೆಲ್ಲ ಕಣ್ಣು ಭುಜ ಹಿಂಗೆ ಕಾಣ್ತದೆ ಹಿಂಗೆ. ಎಲ್ಲಿ ಮೂರನೇವ ಕಡೆಗೆ ಎಂತ ಬೇಕಾದ್ರೆ ಮಾಡಿ, ನೆಲ ಒರೆಸ್ಬೇಕಾದ್ರೆ ಮಾತ್ರ ಹೋಗ್ಬೇಡಿ ಯಾರು. ಹಾ, ಅಂತಕಂದ್ರೆ ಸ್ವತಃ ಕಣ್ಣಾರ ನೋಡ್ದು. ಪಕ್ಕದ ಮನೆ ಆಂಟಿ ನೆಲ ಒರೆಸ್ತದೆ, ಇವ ಗಂಡ ಅರ್ಜೆಂಟ್ಗೆ ಹೋಗುವ ಡ್ಯೂಟಿಗೆ, ನೆಲ ಒರ್ಸೋದಲ್ಲಿ ಕಾಲು ಮಿಟ್ಬಿಟ್ಟ, ಸೊಟ್ಟಿ ಕೊಟ್ಟಿ ಕಲಸ್. ಸೊಮ್ಮಗೆ ಪೊಲೀಸರಿಗೆ ಫೋನ್ ಮಾಡಿದೆ. ಸೊಮ್ಮಗೆ ಪೊಲೀಸರಿಗೆ ಫೋನ್ ಮಾಡ್ಕೊಂಡು, ಪೊಲೀಸರೇ ಮತ್ತೆ ಹಿಂಗೆ ಹಿಂಗೆ ಆಗದೆ ಅದನ್ನ ಅರೆಸ್ಟ್ ಮಾಡಿ ಅಂತಂದೆ. ಪೊಲೀಸರು ಬಂದರು, ಕಂಪ್ಲೇಂಟ್ ನಾ ತೋರ್ಸ್ಕೊಂಬಲ್ಲ, ಕಂಪ್ಲೇಂಟ್ ಕೊಟ್ಟವ್ ನಾ ಹೇಳಿ ಗೊತ್ತಾಗ್ತಿಲ್ಲ. ಸೊಮ್ಮುಗಳಿದೆ, ಸೊಮ್ಮಗೆ ನಿಂತ್ಕೊಂಡೆ. ಪೊಲೀಸರು ಆಗು ಬರುದಿಲ್ಲ ಈಗೂ ಬರುದಿಲ್ಲ, ಎಂತ ಕತೆ ಹೇಳಿ ಗೊತ್ತಾಗಲ್ಲ ನಂಗೆ. ಸೊಮ್ಮಗೆ ಹೋದೆ ಹಿಂದಿನ ಗಂಡಿಂದ ಒಕ್ಕಂಡು ಹಿಂಗೆ ನೋಡ್ದೆ, ಪೊಲೀಸರು ಬಾಗ್ಲ ನಿಂತು ಹಿಂಗೆ ಅವ್ರು ನೋಡ್ತಾವ್ರೆ. ಸರ್ ಏನು ಎಂತ ಕತೆ? ಇರು ಇರು, ನೆಲ ವರ್ಷಾನಿ ನೆಲ ವರ್ಷಾನಿ. ಅವ್ರಿಗೂ ಇದ್ರಿಗೆ ಎಲ್ಲಿ ಕೊಟ್ಟು ಕಾಣಿಸ್ರೆ ನೆಲ ವರ್ಷ ಆದ್ಮೇಲೆ ಅರೆಸ್ಟ್ ಮಾಡ್ತರು. ಎಂತ ಹೇಳ್ತ್ರಿ ನೀವು? ಅದು ಹೇಳುವುದಲ್ಲ ಗೊತ್ತದೆ. ಈಗ ಹೆಂಗಾಗದಂದ್ರೆ ಎಲ್ಲವೂ, ನೀವು 1000 ರೂಪಾಯಿ ದುಡ್ದಿ, 1000 ರೂಪಾಯಿ ದುಡ್ದಿ ಹೆಂಡತಿ ತಗೋಕೊಡಿ, 1000 ರೂಪಾಯಿ ಪ್ರೀತಿ ತೋರಿಸ್ತದೆ. ಅದೇ ಪಕ್ಕದ ಮನೆಯಲ್ಲಿ 300 ರೂಪಾಯಿ ಕೊಡಿ, ಎಂತ ಪ್ರೀತಿ ಪ್ರೀತಿ ಸಂತಿಗೆ ಇದು ಬೀಳ್ತದೆ ಗಂಡಂದು ರುಪ್ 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 ಅನ್ಸ್ತಾ. ಏನ್ ಹೇಳುವುದಲ್ಲ ನಿಮಗೆ.